ಜನಾಂಗದವ್ರಿಗೂ ಜಾತಿ ಜನಗಣತಿ ಮಾಡಲು ನಿರ್ದೇಶನದಿಂದ ನಮ್ಮದು ಈಗ ರಾಜ್ಯದಲ್ಲಿ ಸುಮಾರು ನಾವು 35 ಲಕ್ಷದಿಂದ 40 ಲಕ್ಷ ಜನಸಂಖ್ಯೆ ಇದ್ದೀವಿ ರಾಜ್ಯದಲ್ಲಿ ರೆಡ್ಡಿ ಜನಾಂಗ. ಆದ್ದರಿಂದ ನಮ್ಮ ಸ್ವಾಮಿಗಳಾದಂಥ ವೇಮನ ಸ್ವಾಮೀಜಿಯವರು ಮತ್ತು ನಮ್ಮ ರಾಜ್ಯ ನಾಯಕರುಗಳಂಥ ರೆಡ್ಡಿ ನಾಯಕರೆಲ್ಲ ಸೇರಿ ಇವತ್ತು ಜಾತಿ ಜನಗಣತಿ ಸರ್ವೆಗೆ ಬಂದಾಗ ನೀವು ನಮ್ಮ ರೆಡ್ಡಿ ಕುಲ ಬಾಂಧವರಿಗೆ ಆ ಫಾರ್ಮೇಟ್ನಲ್ಲಿ ರೆಡ್ಡಿ ಕುಲ ಬಾಂಧವರೇ ಅಂತ ಅಲ್ಲ, ರೆಡ್ಡಿಗಳೇ ಅಂತ ಬರೆಸಬೇಕು ಅಂತ ಒಂದು ನಿರ್ದೇಶನ ಮಾಡಿರ್ತಾರೆ. ಜಾತಿ ರೆಡ್ಡಿ, ಉಪಜಾತಿ ರೆಡ್ಡಿ, ಅದಕ್ಕೆ ಕೋಡ್ ನಂಬರ್ ಬಂದು 1222. ಈ ಕೋಡ್ನಲ್ಲಿ ಹಿಂದೂ ಅಂತ ಹಾಕಿ ರೆಡ್ಡಿ ಅಂತ ಬರ್ಸ್ಬೇಕಂತ ಹೇಳಿ ನಾವು ಇವತ್ತು ನಮ್ಮ ಮುಳಬಾಗಿಲು ತಾಲೂಕಿನ ಎಲ್ಲ ನಮ್ಮ ಕುಲಬಾಂಧವರು, ರೆಡ್ಡಿ ಕುಲಬಾಂಧವರಿಗೆಲ್ಲರಿಗೂ ನಾವು ತಿಳಿಸೋದೇನೆಂದರೆ, ಯಾವುದೇ ಫಾರ್ಮೆಟ್ನಲ್ಲಿ ಕೂಡ ದಯವಿಟ್ಟು ಯಾರು ಏನು ಹೇಳಿದ್ರು ಕೂಡ ಬರೀಬಾರದು. ಅವ್ರೇನಿದ್ರು ಹಿಂದೂ ರೆಡ್ಡಿ ಅನ್ನೋದನ್ನ ಬರೆಸ್ಬೇಕಂದ್ಬಿಟ್ಟು ಎಲ್ಲರಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಈಗ ಕೆಲವು
ನಮ್ಮ ವೇಮನ ಸ್ವಾಮೀಜಿ, ನಮ್ಮ ಗುರುಗಳಾದಂಥ ಅವರು, ನಮಗೆ ಯಾವುದೇ ಒಂದು ರೆಡ್ಡಿ ಕುಲಬಾಂಧವರಿಗೆ ಸವಲತ್ತು ಸಿಗ್ತಾ ಇಲ್ಲ ರಾಜ್ಯದಲ್ಲಿ ಸರ್ಕಾರದಿಂದ ಆಗಲಿ. ಅದರಿಂದ ಈಗ ನಮ್ಮದೇ ಒಂದು ಸಪರೇಟ್ ಕೋಡ್ ಕೊಟ್ಟು ನಮ್ಮದೇ ಸಪರೇಟ್ ರೆಡ್ಡಿ ಜನಾಂಗದೇ ಒಂದು ಸಪರೇಟ್ ಮಾಡಿದ್ರೆ ನಮ್ಮ ಮುಂದೆ ನಮ್ಮ ಮಕ್ಕಳಿಗಾಗಲಿ ನಮ್ಮ ಪೀಳಿಗೆಗಾಗಲಿ ಒಂದು ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶದಿಂದ ನಾವೇ ಸಪರೇಟ್ ಮಾಡಿ ನಮ್ಮ ಮೇಲೆ ಇರ್ತಕ್ಕಂಥ ನಮ್ಮ ಕುಲಬಾಂಧವರು, ರೆಡ್ಡಿ ಕುಲಬಾಂಧವ ರಾಜ್ಯದಲ್ಲಿರೋರು ಒಂದು ನಿರ್ದೇಶನ ನೀಡಿರ್ತಾರೆ. ಅದ್ರ ಪ್ರಕಾರ ಮುಂದೆ ನಾವು ಈಗ ಬೇರೆ ಬೇರೆ ನಿಗಮಗಳಿದ್ದಾವೆ. ಈಗ ರೆಡ್ಡಿ ನಿಗಮ ಇದುವರೆಗೂ ಇಲ್ಲ. ಈಗ ರೆಡ್ಡಿಗಳಿಗೆ ಏನು ಸವಲತ್ತು ಸಿಗ್ತಾ ಇಲ್ಲ. ಅದರಿಂದ ಇವತ್ತು ನಾವು ರೆಡ್ಡಿ ಅನ್ನೋದೇ ಒಂದು ಸಪರೇಟ್ ಮಾಡಿ ಕೋಡ್ ಸರ್ಕಾರದಿಂದನೇ 1222 ಕೋಡ್ ಕೊಟ್ಟಿದ್ದಾರೆ. ಆ ಕೋಡ್ನಲ್ಲಿ ನಾವು ಹಿಂದೂ ರೆಡ್ಡಿ ಅನ್ನೋದೊಂದು ಮೆನ್ಷನ್ ಮಾಡಿ ನಮ್ಮ ಜನಾಂಗ ಎಷ್ಟಿದೆ ಅಂತ ನಾವು ಸರ್ಕಾರಕ್ಕೆ ತಿಳಿಸ್ಬೇಕು ಅನ್ನೋ ಉದ್ದೇಶದಿಂದ ನಾವು ಇದನ್ನು ಮಾಡ್ತಾ ಇದ್ದೀವಿ.
ಇವಾಗ ಯಾವ ತರ ಇದೆ ಸರ್ಟಿಫಿಕೇಟ್, ಜಾತಿ ಸರ್ಟಿಫಿಕೇಟ್ ಒಕ್ಕಲಿಗ?
ಅಲ್ಲಿ ಮೊದಲು ರೆಡ್ಡಿ ಒಕ್ಕಲಿಗ ಅಂತ ಬರ್ತಾ ಇತ್ತು.
ಪ್ರೆಸೆಂಟ್ ಇವಾಗ ನಡೀತಾ ಇದೆ.
ಈಗ ಪ್ರೆಸೆಂಟ್ ನಡೆಯುತ್ತಾ, ಈಗ ನಾವು ಬರ್ಸೋದು ರೆಡ್ಡಿ.
ನೀವು ಇವಾಗ ಇತ್ತಲ್ಲ.
ಮೊದಲಿದ್ದಿದ್ದು ರೆಡ್ಡಿ ರೆಡ್ಡಿ ರೆಡ್ಡಿನಲ್ಲಿ ಅದರಲ್ಲಿ ಒಂದು ಒಕ್ಕಲಿಗ ಅಂತ ಸೇರ್ಸಿ.
ಏನ್ ಕ್ಯಾಸ್ಟ್ ಅಂದ್ರೆ ಒಕ್ಕಲಿಗ ಅಂತ.
ಅದೇ ಹೇಳ್ತಾರೆ.
ಅಂದ್ರೆ ಇವಾಗ ಒಕ್ಕಲಿಗ ಬೇಡ, ರೆಡ್ಡಿ ಮಾತ್ರ.
ರೆಡ್ಡಿ ಮಾತ್ರ. ನಾವು ರೆಡ್ಡಿ ಅಂತಾನೆ ಮೆನ್ಷನ್ ಮಾಡ್ತೀವಿ.
ನಮ್ದ್ರಲ್ಲೆಲ್ಲ ಒಕ್ಕಲಿಗ ಇಲ್ಲ, ನಮ್ದೆಲ್ಲ ರೆಡ್ಡಿನೇ ಇರೋದು.
ಅದೇ ಕೆಲವೊಬ್ರೆಲ್ಲ
ಅಂತ ರೆಡ್ಡಿನೇ.
ಹಂಗಾಗಿ
ಇಷ್ಟು ವರ್ಷ ಒಕ್ಕಲಿಗ ಅಂತ ಬರ್ಸ್ತಾ ಇದ್ರು.
ಇಲ್ಲ ಸರ್.
ಇಲ್ಲ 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 ಇಲ್ಲ. ರೆಡ್ಡಿ ರೆಡ್ಡಿನೇ ರೆಡ್ಡಿನೇ, ಅವಾಗ ಕೂಡ ರೆಡ್ಡಿನೇ ಬರ್ಸ್ತಾ ಇದ್ದಿದ್ದು.
ಇವಾಗ ಸರ್ಟಿಫಿಕೇಟ್ ಯಾವ್ದಿದೆ?
ರೆಡ್ಡಿನೇ ಇರೋದು.
ರೆಡ್ಡಿನೇ. ಅದರಿಂದ ಈಗಲೂ ಇನ್ನು ಮುಂದೆ ದಯವಿಟ್ಟು ನಮ್ಮ ಕುಲಬಾಂಧವರು, ಮುಳಬಾಗಿಲು ನಮ್ಮ ರೆಡ್ಡಿ ಕುಲಬಾಂಧವರು ಯಾರೇ ಆಗಲಿ ಸೆನ್ಸಸ್ ಮನೆ ಹತ್ರ ಬಂದಾಗ ಹಿಂದೂ ರೆಡ್ಡಿ ಅಂತಾನೆ ಬರೆಸ್ಬೇಕಂತ ಎಲ್ಲರಲ್ಲೂ ನಾವು ಮನವಿ ಮಾಡಿಕೊಂಡು ನಾನು ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ.
ಪಂಚಾಯತಿ ವೈಸ್ ಕೊಡ್ತೀವಿ, 15 ಪಂಚಾಯತಿಯಲ್ಲಿ ಇದ್ದಾರೆ.
15 ಪಂಚಾಯತಿ ಇದೆ ನಮ್ಮ ಮೇಲೆ.
ಪಂಚಾಯತಿ ವೈಸ್, ಊರ್ ವೈಸ್ ನಾವು ನೆಕ್ಸ್ಟ್ ಇನ್ನೊಂದಿನ ಸಪರೇಟ್ ಪ್ರೆಸ್ ಮೀಟ್ ಮಾಡಿ ಅದ್ರ ಡೀಟೇಲ್ಸ್. ಏನ್ ಈ ದಿನ ನಾವು ನಮ್ಮ ರೆಡ್ಡಿ ಜನಸಂಘ ಮುಳಬಾಗಿಲು ತಾಲೂಕು ವತಿಯಿಂದ ನಮ್ಮ ಅಧ್ಯಕ್ಷರಾದಂಥ ಕೇಶವ ರೆಡ್ಡಿ ಅವರ ಅಧ್ಯಕ್ಷತೆಯಲ್ಲಿ ಒಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಇದರ ಮುಖ್ಯ ಉದ್ದೇಶ ಏನು ಅಂತಂದ್ರೆ, 2025 ಜಾತಿ ಜನಗಣತಿ, ಅದಕ್ಕೆ ಜಾಗೃತಿ ಮೂಡಿಸೋದಕ್ಕೆ ಈ ಒಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ, ಒಂದು ಕನ್ಫ್ಯೂಷನ್ ಇದೆ ಇವಾಗ, ಎಲ್ಲರಲ್ಲೂ ಕನ್ಫ್ಯೂಷನ್ ಇದೆ, ರೆಡ್ಡಿ ಒಕ್ಕಲಿಗ, ರೆಡ್ಡಿ ಒಕ್ಕಲಿಗ ಅಂತ. ಇಲ್ಲ, ಕನ್ಫ್ಯೂಷನ್ ಏನಿಲ್ಲ, ಬರೀ ರೆಡ್ಡಿ ಅಷ್ಟೇ ನಾವು. ನಮ್ದು ನಾವು ಸಪರೇಟ್ ಆಗಿ ಒಂದು ಸೆನ್ಸಸ್ ಮಾಡಿಸಿದೀವಿ ನಮ್ಮ ಸಂಘದ ವತಿಯಿಂದ. 20,000 ಜನಸಂಖ್ಯೆ ಇದೆ, ಮಕ್ಕಳಿಂದ ಹಿಡಿದು ಹಿರಿಯರು ಎಲ್ಲರೂ ಸೇರ್ಕೊಂಡು 20,000 ಜನಸಂಖ್ಯೆ ಇದೆ. ಅದು ನಾವು ನೆಕ್ಸ್ಟ್ ನಿಮ್ಗೆ ಇಷ್ಟರಲ್ಲೇ ಶೀಘ್ರದಲ್ಲೇ ಅದು ಡೀಟೇಲ್ಸ್ ಕೊಡ್ತೀವಿ. ಈಗ ನಮ್ಮ ರಾಜ್ಯದಲ್ಲಿ ಬೀದರಿಂದ ಹಿಡಿದು ಮುಳಬಾಗಲ್ ತನಕ ಏನು ಎಲ್ಲಾ ಜಿಲ್ಲೆಗಳಲ್ಲೂ ಎಲ್ಲಾ ಜಿಲ್ಲೆಯ ಜಿಲ್ಲಾಧ್ಯಕ್ಷರನ್ನ ಒಳಗೊಂಡಂತೆ ಪ್ರೆಸ್ ಮೀಟ್ ಮಾಡಿ, ಎಲ್ಲ ಜಿಲ್ಲೆಗಳಲ್ಲೂ ಪ್ರೆಸ್ ಮೀಟ್ ಮಾಡಿದ್ದಾರೆ. ನಾವು ನಮ್ಮ ಕೋಲಾರಲ್ಲಿ ಮಾಡಿದ್ವಿ. ಅದ್ರ ಪ್ರಕಾರವಾಗಿ ಏನಂತಂದ್ರೆ, ಇವಾಗ ಯಾರಾದ್ರೂ ಬಂದ್ರೆ ಕನ್ಫ್ಯೂಸ್ ಮಾಡ್ತಾರೆ ಅವರು. ಜಾತಿ ಜನಗಣತಿ ಮಾಡಕ್ ಬಂದವರು ಕೂಡ ಕನ್ಫ್ಯೂಸ್ ಮಾಡ್ತಾರೆ, ನೀವು ರೆಡ್ಡಿ ಒಕ್ಕಲಿಗ ಅಲ್ವಾ, ಹಂಗೆ ಹಿಂಗೆ ಅಂತ. ನಮ್ಮವ್ರು ಏನು ಹೇಳ್ಬಾರ್ದು. ಜಾತಿ ಬಂದು ಕಾಲಮಲ್ಲಿ ರೆಡ್ಡಿ, ಉಪಜಾತಿ ರೆಡ್ಡಿ, ಸಮಾನಾಂತರ ಪದ ಏನಾದ್ರು ಇದೆಯಾ ಅಂತ ಕೇಳಿದ್ರೆ ಅದರಲ್ಲೂ ರೆಡ್ಡಿ ಅಷ್ಟೇ. ಯಾಕಂದ್ರೆ ಬೇರೆ ಕಡೆ ರೆಡ್ಡಿ ಅಂತ ಬರುತ್ತೆ, ಅದು ಉತ್ತರ ಕರ್ನಾಟಕದಲ್ಲಿ ರೆಡ್ಡಿ ಅಂತ. ಇವಾಗ ಎಲ್ಲ ಒಂದೇ, ಬೀದರಿಂದ ಹಿಡಿದು ಮುಳಬಾಗಲ್ ತನಕ ಎಲ್ಲ ರೆಡ್ಡಿ ಅಂತ ಬರ್ಸ್ಬೇಕು ಅಂತ ನಮ್ಮ ರಾಜ್ಯದ ರೆಡ್ಡಿ ಜನಸಂಘದವರು ನಮ್ಗೆ ಒಂದು ಇದು ಸಲಹೆ ಕೊಟ್ಟಿದ್ದಾರೆ. ಅದ್ರ ಪ್ರಕಾರವಾಗಿ ಎಲ್ಲ ರೆಡ್ಡಿ ಅಂತ ಬರ್ಸ್ತಾ ಇದೀವಿ. ಈಗ ಬಂದು ಯಾರಾದ್ರೂ ಕನ್ಫ್ಯೂಸ್ ಮಾಡ್ಕೊ ಏನಿಲ್ಲ, ಕನ್ಫ್ಯೂಷನ್ ಅಂತೂ ಏನೂ ಇಲ್ಲ. ಒಕ್ಕಲಿಗ ಸಂಘಕ್ಕೂ ನಮಗೂ ಸಂಬಂಧ ಇಲ್ಲ. ಅವರು ಹೇಳ್ತಾರೆ, ಒಂದು ತಮಾಷೆ ಏನಂತಂದ್ರೆ, ಅವ್ರು ಹೇಳ್ತಾರೆ ನಮ್ಮವ್ರೆ ನೀವು ಬನ್ನಿ ಹಂಗೆ ಹಿಂಗೆ ಅಂತ. ಏನಿಲ್ಲ. ಯಾಕೆಂದ್ರೆ ಅದೊಂದು ಹೇಳ್ಬಿಡ್ತೀವಿ ಕೇಳಿ, ಅವ್ರ ಸಂಘದಲ್ಲಿ ನಮ್ಗೆ ಯಾರಿಗೂ ಇದು ಏನ್ ಕೊಟ್ಟಿಲ್ಲ ಅವರು. ಎಷ್ಟು ದಿನ ನಾವೆಲ್ಲ ಒಂದೇ ಅಂತ ಹೇಳ್ತಾರೆ ಅಷ್ಟೇ ಅವರು. ನಮ್ಗೆ ಯಾವ್ದೇ ಒಂದು ಉಪಾಧ್ಯಕ್ಷರಾಗ್ಲಿ, ಅಧ್ಯಕ್ಷರಾಗ್ಲಿ, ಸೆಕ್ರೆಟರಿ ಆಗ್ಲಿ ಏನು ನಮ್ಗೆ ಯಾರು ಕೊಟ್ಟಿಲ್ಲ ಅವರು. ಆದ್ರೆ ಒಂದೇ ಹೆಂಗಾಗತ್ತೆ ಅದು? ಅದರಿಂದ ಕನ್ಫ್ಯೂಷನ್ ಏನಿಲ್ಲ. ದಯವಿಟ್ಟು ನಮ್ಮ ಪತ್ರಿಕಾ ಮುಖಂಡರು, ಪತ್ರಿಕೆಯವರು ಸಹ ಒಂದು ಇದನ್ನು ಕನ್ಫ್ಯೂಷನ್ ಇಲ್ದಿರ ಎಲ್ಲರಿಗೂ ಬಿತ್ತರಿಸ್ಬೇಕು ಅಂತ ನನ್ನ ಮನವಿ.
ಈಗ ವಿಶೇಷ ರೆಡ್ಡಿ ಕ್ರಿಶ್ಚಿಯನ್, ರೆಡ್ಡಿ ಇದು ಈ ತರ ಒಂದು ರಿಲೇಷನ್ ಬರ್ತಾ ಇದೆ, ಅದ್ರ ಬಗ್ಗೆ ಅಲ್ಲ, ಆಯ್ತು, ಆ ಕಾಲಮ್ಸ್ ಬರೀತಾ ಇದ್ದಾರೆ, ಒಂಥರ ಮತಾಂತರ ಆಗುವಂತ ಅದಕ್ಕೆ ತಾವೆಲ್ಲ
ಅವ್ರಿಗೂ ನಮಗೂ ಸಂಬಂಧ ಇಲ್ಲ. ಅದು ಸರ್ಕಾರದವರು ಆ ತರ ಕೊಟ್ಟಿದ್ದಾರೆ, ಕೊಡಬಾರ್ದು. ಬಟ್ ಆದ್ರೂ ಸಹ ಆ ರೆಡ್ಡಿ ಕ್ರಿಶ್ಚಿಯನ್ಗೂ ನಮಗೂ ಸಂಬಂಧ ಇಲ್ಲ. ನಮ್ದು ಹಿಂದೂ ರೆಡ್ಡಿ ಅಷ್ಟೇ ನಾವು.
ಅದೇ ಕನ್ಫ್ಯೂಸ್ ಆಗಿದೆ ರಾಜ್ಯದಲ್ಲಿ.
ಅದು ಮಾಡಬಾರ್ದಾಗಿತ್ತು, ಮಾಡಿದ್ದಾರೆ.
ಸರ್ಕಾರ ಮಾಡಿರೋದೇ ತಪ್ಪು. ರೆಡ್ಡಿ ಕ್ರಿಶ್ಚಿಯನ್, ಆ ಕ್ರಿಶ್ಚಿಯನ್ ಎಲ್ಲ ಜಾತಿ ಮಾಡಿರಲ್ಲ, ಮಾಡಿರೋದೇ ತಪ್ಪು.
ಅವ್ರಿಗೂ ನಮಗೂ ಸಂಬಂಧ ಇಲ್ಲ. ರೆಡ್ಡಿ ಕ್ರಿಶ್ಚಿಯನ್ಗೂ ನಮಗೂ ಸಂಬಂಧ, ನಾವು ಹಿಂದೂ ರೆಡ್ಡಿಗಳು ಅಷ್ಟೇ.
ಧರ್ಮ ಬಂದು ಹಿಂದೂ.
ನಾವು
ಜಾತಿ ಬಂದು ರೆಡ್ಡಿ, ಕುಲ ಬಂದು
ಇಲ್ಲ, ಅದೇ ಅದಕ್ಕೆ ಇವಾಗ ಹೋರಾಡ್ತಾ ಇರೋದು.
ಈಗ ಏನಾಗಿದೆ, ಇಷ್ಟು ದಿವಸ ನಮ್ಮ ಒಕ್ಕಲಿಗರಲ್ಲಿ ಜಾಯಿನ್ ಮಾಡಬೇಕಂದ್ರೆ ನಮ್ಗೇನು ಸವಲತ್ತು ಇಲ್ಲ ಈಗ.
ಎಲ್ಲ ದುಡ್ಡು ಕಾಸು ಎಲ್ಲ ನೀವೇ ಇವೆಲ್ಲ ಕಡೆ.
ಅದರಿಂದ ನಮ್ಮದೇ ಒಂದು ಸಪರೇಟ್ ಬೋರ್ಡ್ ಮಾಡಿ ರೆಡ್ಡಿಸ್ಗೆ ಒಂದು ನಿರ್ಮಾಣ.
ಎಲ್ರಿಗೆ ನಮಸ್ಕಾರ. ನಮ್ಮ ರೆಡ್ಡಿಯವರು ಈ ತಾಲೂಕಲ್ಲಿ, ನಮ್ಮ ಸ್ಟೇಟಲ್ಲಿನೂ ಏನು ಮಾಡಬೇಕಂದ್ರೆ ರೆಡ್ಡಿ ಅಂತ ಬರೀಬೇಕು, ಬೇರೆ ಬರ್ಸಂಗಿಲ್ಲ ಅಂತ ಹೇಳ್ತಾ ಇದ್ದೀವಿ. ನಾವು ಇವಾಗ ನಿಮ್ಮನ್ನು ಪತ್ರಿಕೆಯವರನ್ನು ಕರೆಸಿದ್ದವರು ನಾವು ಇದು ಒಂದು ಇದು ಮಾಡ್ಸೋಣ ಅಂತ, ಜಾಗೃತಿಗೆ ಅಂತ ನಮ್ಮ ಇವ್ರಿಗೆ ಹಳ್ಳಿಯಲ್ಲಿ ತಿಳಿಸ್ಬೇಕು. ಒಬ್ರು ಗೊತ್ತಿರ್ತದೆ, ಅವ್ರಿಗೆ ಗೊತ್ತಿರಲ್ಲ, ಆ ಥರ ಇದೆ. ಅದರಿಂದ ಎಲ್ಲ ತಿಳಿಸಿ ಅದೇ ಮಾಡಿಸ್ಬೇಕು. ಜನಗಣತಿ ಬಂದಿದೆ ಅಲ್ಲ ಇವಾಗ, ಗೌರ್ಮೆಂಟ್ ಏನು ಆರ್ಡರ್ ಮಾಡಿದ ಆ ಥರ ಮಾಡಬೇಕು ಅಂತ ನಾವು ಹಿಂದೂ ರೆಡ್ಡಿ ಅಷ್ಟೇ.
ಧರ್ಮ ಬಂದು ಹಿಂದೂ, ಎಲ್ಲ ಕಾನೂನಲ್ಲಿ ರೆಡ್ಡಿ.
ರೆಡ್ಡಿ ರೆಡ್ಡಿ ಬರಬೇಕು ಅಂತ ಒಂದು ಯಾಮನ ರೆಡ್ಡಿ ಅಂತ ಇದಿದೆ.
ವೇಮನ ರೆಡ್ಡಿ.
ವೇಮನ ರೆಡ್ಡಿ, ವೇಮನ ರೆಡ್ಡಿ ಅಂತ ಒಂದು ನೇಮ್ ಕೊಟ್ಟಿದ್ದೀವಿ. ನಮ್ಮ ಇದರಲ್ಲಿ ಇವಾಗ ತಾಲೂಕಲ್ಲಿ ನಾವು ಮಾಡ್ತಾ ಇದ್ವಿ, ಸ್ಟೇಟೆಲ್ಲ ಮಾಡಿದ್ದಾರೆ. ಇವಾಗ ಇದರಲ್ಲಿ ನಾವು ಮಾಡಿ ಇದು ಮಾಡ್ತಾ ಇದ್ವಿ.
ಏನ್ ಸರ್ ಕೋಡ್ ಏನ್ ಸರ್ ಅದು?
1222.
ಹೇಳಿ.
1222 ಅಂತ ಕೋಡು ಹಾಕಿದ್ದೀರಾ.
ಈ ನಿಮ್ಮಲ್ಲಿ ಉಪಜಾತಿಗಳೇನಾದ್ರು ಇದೆಯಾ ಸರ್?